ರಾಮದುರ್ಗ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕೆಪಿಸಿಸಿ ಆದೇಶದಂತೆ ರಾಜ್ಯದಲ್ಲಿ ಹಮ್ಮಿಕೊಂಡ ವೋಟ್ ಚೋರ್ ಗದಿ ಚೋಟೋ ಅಭಿಯಾನದ ಅಂಗವಾಗಿ ಬೆಳಗಾವಿ ಜಿಲ್ಲೆ ರಾಮದುರ್ಗ ಮತಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ ನಡೆಯಿತು. ಶಾಸಕ ಅಶೋಕ್ ಪಟ್ಟಣ್ ಅವರು ಗೃಹ ಕಚೇರಿಯಿಂದ ಪ್ರತಿಭಟನೆ ಮೆರವಣಿಗೆಯನ್ನು ನಡೆಸಿ ಮಿನಿ ವಿಧಾನಸೌಧವರೆಗೆ ತಲುಪಿ ಸಹಿ ಸಂಗ್ರಹಕ್ಕೆ ಶಾಸಕ ಕರ್ನಾಟಕ ಮುಖ್ಯ ಸಚೇತಕ ಶಾಸಕ ಅಶೋಕ್ ಪಟ್ಟಣ್ ಚಾಲನೆ ನೀಡಿದರು. ಇನ್ನು ಈ ವೇಳೆ ಮಾತನಾಡಿದ ಶಾಸಕ ಅಶೋಕ್ ಪಟ್ಟಣ್ ಅವರು, ಲೋಕಸಭಾ ಚುನಾವಣೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗೂ ಕಳೆದ ವಿಧಾನಸಭಾ ಚುನಾವಣೆಗೂ ಮುನ್ನ ಆಳಂದ ಕ್ಷೇತ್ರದಲ್ಲಿ ಮತಗಳವಿಕೆ ಯತ್ನಿಸಲಾಯಿತು. ಇಂಥ ಪ್ರಯತ್ನಗಳನ್ನು ರಾಹುಲ್ ಗಾಂಧಿ ಪತ್ತೆ ಮಾಡಿದರು. ಬಳಿಕ ದೇಶದ ಹಲವೆಡೆ ಇಂಥ ಪ್ರಯತ್ನಗಳ ಮೂಲಕ ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರ ಹಿಡಿದಿರುವುದು ಪತ್ತೆಯಾಗಿದೆ. ಇನ್ನು ದೇಶದಲ್ಲಿ ಮತಕಳವು ಹಾಗೂ ವಾಮ ಮಾರ್ಗದಿಂದ ಅಧಿಕಾರ ಹಿಡಿಯುವುದನ್ನು ನಿಲ್ಲಿಸಬೇಕು, ಮೋಸದ ಮತದಾನಕ್ಕೆ ಕೊನೆಯಾಗಬೇಕು. ಇನ್ನು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ನಾಯಕರಾದ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಸೂಚನೆಯಂತೆ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಅಭಿಯಾನ ನಡೆಯುತ್ತಿದೆ. ಪ್ರತಿ ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ ಸಹಿ ಸಂಗ್ರಹಕ್ಕೆ ಗುರಿಯಿದೆ. ನಾವು ಈಗಾಗಲೇ ಸುಮಾರು ಎಂಟು ಸಾವಿರ ಸಹಿಗಳನ್ನು ಸಂಗ್ರಹಿಸಿದ್ದೇವೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜೆಬಿ ರಂಗನಗೌಡರು, ಯುವ ಕಾಂಗ್ರೆಸ್ ಅಧ್ಯಕ್ಷ ಅನಿಕೇತ್ ಪಟ್ಟಣ್, ನಗರ ಅಧ್ಯಕ್ಷ ವಿನಾಯಕ್ ಕಲಾದಗಿ, ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, R news Kannada.
ಈ ಅಭಿಯಾನ ಯಾವಾಗಿಂದ ಸ್ಟಾರ್ಟ್ ಆಗಿದೆ?
ಇವತ್ತು ನಾವು ಕರ್ನಾಟಕ ಪ್ರದೇಶ್ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ನಮಗೆ ಸೂಚನೆ ಬಂದಿರೋ ಬಂದಿರೋದಕ್ಕೋಸ್ಕರ ನಾವು ಇವತ್ತಿನ ರಾಮದುರ್ಗ ತಾಲೂಕಿಗೆ ಚೋರಿ ವಿರುದ್ಧವಾಗಿ ವೋಟ್ ಚೋರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಹಿ ಆಂದೋಲನ ಸುಮಾರು ಒಂದು ಇಪ್ಪತ್ತು ಸಾವಿರ ಸಿಗ್ನೇಚರ್ ಮಾಡಿ ಕಳಿಸ್ಬೇಕಂತ ಬಂದಿದೆ. ಈಗಾಗಲೇ ಎಂಟು ಸಾವಿರ ನಾವು ಸಿಗ್ನೇಚರ್ ಮಾಡ್ತೀವಿ. ಈ ನಾಳೆ ನಡೆದೊಳಗೆ ಎರಡು ದಿನ ಇಪ್ಪತ್ತು ಸಾವಿರ ಸಿಗ್ನೇಚರ್ ಮಾಡಿ ನಾವು ಹೆಡ್ ಆಫೀಸ್ ಕಳಿಸ್ತೀವಿ. ರಾಹುಲ್ ಗಾಂಧಿ ಏನು ಒಂದು ಆಂದೋಲನ ನಡೆಸಿದ್ದಾರೆ, ಚೋರಿ ಚೋ ಇದು ವೋಟ್ ಚೋರಿ ಕಾರ್ಯಕ್ರಮಕ್ಕೆ ನಾವೆಲ್ಲ ಬೆಂಬಲ ಸೂಚಿಸಿ ನಾವೆಲ್ಲ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಎಷ್ಟು ದಿವಸ ಈ ಅಭಿಯಾನ ನಡೀತಾ ಇದೆ?
ಬಹಳ ದಿನದಿಂದ ನಡೀತಾ ಇದೆ. ಇನ್ನೂ ಒಂದು ಎಂಟು ಇನ್ನು ಇನ್ ಸ್ಟಾಪ್ ಆಗೋರು ನಾವು ಮಾಡ್ತಾನೆ ಇರ್ತೀವಿ. ನಮ್ಮ ಭಾರತಾದ್ಯಂತ ರಾಹುಲ್ ಗಾಂಧಿ ಅವ್ರು ಏನು ಅಧ್ಯಕ್ಷತೆ ಈ ಚಳುವಳಿ ನಡೀತಾ ಇದೋ, ನಾವ್ ಇದರ ಚೋರಿ ಕಾರ್ಯಕ್ರಮ ಮೋದಿ ಕಾರ್ಯಕ್ರಮ ಅಲ್ಲ, ಇದು ನಮ್ಮ ದೇಶದ ಭ್ರಷ್ಟಾಚಾರಕ್ಕೋಸ್ಕರ ಇದಾಗಿದೆ. ಭ್ರಷ್ಟಾಚಾರ ಚೋರಿ ಬರೀ ಬರೀ ರೊಕ್ಕದ ಭ್ರಷ್ಟಾಚಾರ ಅಲ್ಲ, ವೋಟ್ ಕದಿಯೋದು ಬಹಳ ದೊಡ್ಡ ಭ್ರಷ್ಟಾಚಾರ. ಆದ್ರಿಂದ ನಾವು ಈ ಅದನ್ನ ಹೆಮ್ಕೊಂಡಿದೀವಿ. ಅದು ಚೋರಿ ವೋಟ್ ಚೋರಿ ಕಾರ್ಯಕ್ರಮ ಮಾಡ್ತಾ ಇರೋದು ಯಾಕೆ ಅಂದ್ರೆ ಈ ತರ ಕಳ್ತನ ಆಗ್ಬಾರ್ದು ಯಾರ ದೇಶದಾಗೆ, ಪ್ರಾಮಾಣಿಕರು ಗೆಲ್ಬೇಕು ಅಂತ ನಡೆಸ್ತಾ ಇದೀವಿ.
ಸರಿ, ಕರ್ನಾಟಕದಲ್ಲಿ ಎಲ್ಲಾದ್ರೂ ಆಗಿದ್ದು ಏನಾರ ಕಂಡು ಬಂದಿದೆ?
ಬೇಕಾದಷ್ಟು ಕಡೆ ಕಂಡು ಬಂದಿದೆ, ಆಳಂದೊಳಗೆ ಕೂಡ ಕಂಡು ಬಂದಿದೆ. ರಾಹುಲ್ ಗಾಂಧಿ ಅವ್ರು ಮೋಸ್ಟ್ಲಿ ಮುಂದಿನ ತಿಂಗಳು ಬಂದು ಆಳಂದೊಳಗೆ ಕಾರ್ಯಕ್ರಮ ಮಾಡ್ತಾರೆ. ಆಮೇಲೆ ಸಿ ವಿ ರಾಮನಗರ, ಆಮೇಲೆ ಅಲ್ಲಿ ಬೆಂಗಳೂರೊಳಗೆ ಬೇಕಾದಷ್ಟು ಮಹದೇವಪುರ, ಅದೆಲ್ಲ ಬೇಕಾದಷ್ಟು ಆಗಿದೆ. ಎಲ್ಲಾ ಕಡೆ ಆಗಿರ್ಬೋದು ಅಂತ ನಾವೆಲ್ಲ ತಪಾಸಣೆ ಮಾಡ್ತಾ ಇದೀವಿ ಇವಾಗ ಕೂಡ.